ನಾಗಮ್ಮ, ಏನ್ ಮಾಡ್ತೀವ ತಂಗಿ?
ಬಾರಪ್ಪ ಅಣ್ಣ ಬಾ.
ಹ್ಮ್
ಎಲ್ಲಿಗೆ ಹೋಗಿದ್ದ ದಿನ?
ಇಷ್ಟ ದಿನ ಊರಿಗೆ ಹೋಗಿದ್ನವ್ವ, ಬೆಂಗ್ಳೂರ್ಗ್ ಹೋಗಿದ್ದೆ.
ಹೌದಾ? ಆರಾಮದಿ ಇಲ್ಲ?
ಆರಾಮದಿನವ್ವ, ನೀನೇ ಹೆಂಗದ ನಾಗಮ್ಮ ಅಂತ ಬಂದೆ.
ಹ್ಮ್
ಕಣ್ ಕಾಣ್ತಾ ಇಲ್ಲ?
ಏನ್ ಕಣ್ಣ ಕಾಣಲ್ಲ, ನೆದ್ರ ಕಮ್ಮಾಗ್ಯಾವ. ಏನ್ ವಯಸ್ಸ ಆಯ್ತಲ್ ಕರ್ಬಸಪ್ಪಣ್ಣ, ಏನ್ ಕೇಳ್ತಿ?
ಹ್ಮ್
ಎಲ್ಲಾರು ಬೇಷ್ ಅದಾರ ನೀಲಮ್ಮ ಅವ್ರು?
ಎಲ್ಲಾರು ಚಲೋ ಅದಾರವ, ಅದಕ್ಕೆ ನಿನ್ ಜೀವನ ನೆನೆಸ್ತು ಬಂದೆ, ಹೆಂಗದ ನಾಗಮ್ಮ ಅಂತ.
ಹ್ಮ್ ಆರಾಮದಿ ನೋಡಪ್ಪ, ಬೇಷ್ ಇದೀನಿ. ನಾನು ಒಂದ್ ಎರಡ್ ದಿನ ದಾವಣಗೆರೆಗೆ ಹೋಗಿದ್ದೆ, ಬಂದ್ ಹೋಗ್ಯಾನ ಅಂತ ಹೇಳಿದ್ರು.
ಹ್ಮ್ ಹ್ಮ್ ಹ್ಮ್
ದೇವಕ್ಕಿ ಹೇಳಿದ್ಲು. ಏ ದೇವಕ್ಕಿ, ಆಕಿ ಸಿದ್ದಮ್ಮ ಒಂದ್ ಎರಡ್ ಕಪ್ ಚಾರ್ ಮಾಡನ್, ಕರ್ಬಸಪ್ಪಣ್ಣ ಬಂದಾನ.
ಏನತ್ತಿ? ಏ ಅಕ್ಕ ಸಿದ್ದಮ್ಮಕ್ಕ, ಇಲ್ಲಿ ಮುತ್ಯಾರ ಬಂದಾರ, ಅಲ್ಲಿ ಚಾ ಇಡ, ಅತ್ತಿ ಚಾ ಇಡತ್ ನೋಡಿ ನಿನಗ.
ಎಲ್ಲಿ ಹೋಗ್ಯಾನ ಮುದುಕಿ?
ಬಾಗಲಕೋಟೆ ಹೋಗ್ಯದ ಅವು, ಕಾಲ್ ಹಿಡ್ದ ಅಂತ ಮುದುಕಿ ತೋರ್ಸಕ್ ಹೋಗ್ಯದ ಮುದುಕಿ.
ಹೌದಾ?
ಹ್ಮ್
ಹ್ಮ್ ಆರಾಮ್ ಅದಾರ ಅನ್ನಂಗಾಯ್ತ ಆ ಕಡೆ ಎಲ್ಲಾರು.
ಆರಾಮ್ ಇರ್ಲಿ ಇದ್ರೆ ಯಾಕೆ ಓದ್ತದ ಆಕಿ?
ಹಾ,
ಆರಾಮ್ ಇಲ್ಲ ಅದಕ್ಕೆ ಹೋಗ್ಯಾಳ.
ಏನ್ ಕಾಲು ನಡ್ಯಾಕ ಬರೋದನು?
ಎಲ್ಲ ಅಡ್ಡು ಹಿಡ್ದಾವ ಕಾಲು.
ಹ್ಮ್ ಮೊನ್ನೆ ನನಗೂ ಈ ಕಾಲ ಹರಿತಿತ್ತು ದಾಳಿ ಹೊಡ್ಲಿ.
ಹ್ಮ್ ಬಾಗಲ್ ಬಾಗಲಕೋಟೆ ಹೋಗಿ ಗಂಜಿ ಕುಡ್ದು ಬಂದ್ ಬಿಡ್ತಾವ.
ಈಗ ಬಾಗಿಲು ಕೊಟ್ಟಿಗೆ ಹೋಗ್ಬೇಕ ಗಂಜಿ ಕುಡಿಯಾಕ?
ಹ್ಮ್ ಹ್ಮ್ ಗಂಜಿ ಕುಡಿಯಕ್ ಹೋಗಿ ಬಿಡ್ತಾವ ಅಂತ ನೋಡಿ ಹೋಗ್ಯಾಳ ನೋಡು.
ಇವ್ ಯಾವ ಕರ್ಕೊಂಡ್ ನನ್ನ ಮಕ್ಳು ಕರ್ಕೊಂಡ ಹೋಗಲ್ಲ.
ಕರ್ಕೊಂಡು ಹೋಗ್ ಅಂತ ಹೇಳ್ತೀನಿ ತಗೋ.
ಏನ್ ಮಾಡ್ತೀವಿ? ಏ ದೇವಕ್ಕಿ, ಯಾವತ್ತೈತ ಅಕ್ಕಿ ಅಕ್ಕಿ ಹಸನ್ ಮಾಡಕತ್ತು?
ಹೇಳತ್ತಿ.
ಅನ್ನನ ಅಲಿಲ್ಲ, ಏನೂ ಅಲಿಲ್ಲ. ನೋಡಿ ಆರ್ಸು, ಹಾಳ ಪಳ ಸೊಸೈಟಿ ಹಾಕಿ ಮೊದ್ಲೇ. ಅವು ಮೊಮ್ಮಕ್ಳು ಉಣ್ತಾವು, ಗಂಡ ಮಕ್ಳು ಹೊಟ್ಯಾಗ ಹೋದ್ವು ಅಂದ್ರ ಹೊಟ್ಯಾಗ ಗಂಟಾತಾವಲೇ.
ಮತ್ತ ಅದನ್ನ ಮಾಡಕತ್ತೀನತ್ತಿ, ಹಾಳದ ಬಾಳ ಆರ್ಸಾಕತ್ತೀನಿ. ನೀನಾರ ದೊಡ್ಡ ದೊಡ್ಡ ಹಸನ್ ಮಾಡಂತಿದಿ, ಕಂಡಪಟ್ಟಿ ಹಾಳದ ಇದ್ರಾಗ ಮತ್ತ ಒಂದ್ ಹಾಳ ಬಂತು.
ಏ ಸಿದ್ದಮ್ಮ, ಕರ್ಬಸಪ್ಪಣ್ಣ ಬಂದನ, ತೊಂಬ ಒಂದ್ ಎರಡ್ ಕಪ್ ಚಾ.
ಹ್ಮ್
ಓ, ಏನ್ ಅದಕ್ಕೆ ಆ ಕಡೆ ಇಲ್ಲ ನೀನು? ಏನ್ ಸ್ವಸ್ಥಾರ ಗಂಟು ಬಿದ್ರ?
ತೊಂಬರ ಚಾ ತೊಂಬ, ಬಡ ಬಡ.
ಏನ ಅಕ್ಕಿನ ಕಿತ್ತ ಬಲ್ಲ ಅಕ್ಕಿ ಅದ, ನಿನ್ ಕಿತ್ತ ಬಲ್ಲ ಅಕ್ಕಿ ಅದ, ಬೇಷ್ ಇದ್ರಿ ಇಬ್ರು.
ಏನ್ರ ಮಾಡೋಣತ್ತಿ ಹೇಳ ನೋಡೋನು.
ಹ್ಮ್ ತಗೊಂಡ್ ಬರ್ಬಾ, ಚಾ ಕುಡಿತೀವಿ.
ಅಲ್ಲ ಮುದುಕಾದ್ರು ನಮ್ ನಡ್ಸ್ಕೊಂಡ್ ಬಿಡಲ್ಲ, ಏನಾದ್ರು ಗೋರ್ ಹಾಕೊಂಡ್ರು.
ಹ್ಮ್ ಅಲ್ಲ, ಚಾ ಹೇಳಿ ಯಾವತ್ತಾಯ್ತು? ನಿಮ್ ವಯಸ್ನ್ಯಾಗ ಅವ್ನ್ ನಡ್ಯಾಕ್ ಬಂದ ನಮ್ಮನ್ನ ಅಟ್ಟ ನಡ್ಸ್ಕೊಂಡಾಳ ಮಾತಿ. ಹಿಂಗಾದ್ರ ನಿಮ್ಗತಿ ಆದ್ರ ಸಂಸಾರ ಆತಿದಿಲ್ಲ ನಮ್ಮದು, ಸಂಸಾರ ಆತಿದಿಲ್ಲ.
ನೀನು ರಗಡ್ ನಡ್ಸ್ಕೊಳಕತ್ತಿಯಲ್ಲ.
ವಾದಕ್ಕೆ ಆ ಕಡೆ ಒಳಗೆ ಗಪ್ಪ ನೋಡಿ, ಏನ್ ಮಾಡ್ತಾವೋ ಏನಿಲ್ಲ ಒಂದು ತಿಳಿಯಲ್ಲ ನೋಡು.
ಅಲ್ಲ, ನೀನು ರಗಡ್ ನಡ್ಸ್ಕೊಳಕತ್ತಿಯಲ್ಲ ನಮ್ಮನ.
ಹೋಗು, ಅನ್ನ ಮಾಡು, ನಾಕ್ ಕಡಿ ಜ್ವಾಳ ಹಸ್ರು ಮಾಡು, ಹೊಲ ಬಿತ್ತಕೋತಾರ ಈಗ.
ಹ್ಞೂ ಅತ್ತಿ.
ಹೋಗು. ಇಲ್ಲೇ ಸುಂದ್ರ ನೊಣ ಸುತ್ತರ್ದಂಗ ಸುತ್ತ ಹರಿತಾವ ನೋಡು.
ಏನ ಕೈ ಅಂತಗದ
ಏನ್ ಹಿರಿಯದಾಗೈತಿ, ಏನ್ ಇದು ನೋಡು. ಅವ್ ಗಂಡದಾರ ಏನು ಹೇಳುದಿಲ್ಲ ಕೇಳುದಿಲ್ಲ.
ಕೈ ಅಂತಗದಿರಟ್ಟಿಗೆ ಕೈ ಅಂತಗದ ಹೇಳ್ತಾಳ, ಕೈ ಅಂತಗದ ಇರಟ್ಟಿಗೆ ಕೈ ಹೇಳ್ತಾಳ.
ಹೋಗು, ಒಂದ್ ನೀರ್ ತಮ್ಮ, ಬಾಯಿ ತಕ್ಕೋತೀನಿ, ಹೇಳ್ಬೇಕು ಒಂದಮ್ಮ.
ಕರ್ಬಸಪ್ಪಣ್ಣ ಅದ್ ಹೇಳಿದ್ರ ದೊಡ್ಡ ಐತಪ್ಪ.
ಈಗಿನ ಕಾಲನ ಹಂಗದ ಮುದುಕಿ, ಏನು ಹೇಳಂಗಿಲ್ಲ ಕೇಳಂಗಿಲ್ಲ.
ಎಂತ ನೋಡಿದಿಲ್ಲ ಅವಾಗ ಚಂತನ ದುಡ್ದು ನೋಟ ಕೊಡದ್ ಬಂದು ಮನ್ಯಾಗ ಪಡಿ ಪಡಿ ರೊಟ್ಟಿ ಮಾಡಿ ಹಾಕ್ಬೇಕು.
ಹ್ಮ್ ಅದು ಹೋಯ್ತೇವ, ಈಗ ಯಾರು ಕೇಳೋದಿಲ್ಲ.
ಒಡ್ಡ ಹೋಗ್ತೀವಿ ಒಡ್ಡ.
ಅದು ಕಾಲ ಹಿಂದೆ ಹೋಯ್ತು, ಈಗ ಯಾರು ಕೇಳ್ಬೇಕ ತಂಗಿ?
ಹ್ಮ್ ಬೆಲ್ಲ ಚಾ ಮಾಡ್ಕೊಂಡ್ ಅದಕ್ ತುಡುಗ್ಲೆ ಕುಡಿಬೇಕು ನಾವು.
ಕಾಲ ಹಂಗಿತ್ತವ್ವ.
ಈಗ ಇವ್ರಿಗೆ ಐದೈದ್ ಕಿಲೋ ಸಾಕ್ರಿ, ತಿಂಗಳ ತನ ಸಾಲಲ್ಲ. ಇಕ್ಕೆತ್ತ ಹೊತ್ತು ಹೊತ್ತು ಕುಡಿತಾವ ನೋಡು ಚಾ.
ಅದೇ ನೀ ಒಟ್ಟ ಕುಡ್ದೇ ಇಲ್ಲ ನೋಡು.
ಮುಂಜಾನೆ ಮಾಡ್ರಿ ಅಲ್ಲೇ ಒಬ್ರು ಚಾ ತೊಂಬರ್ರಿ ಅಂತೀನಿ, ಒಬ್ರಕೊಬ್ರು ಸುಮ್ಮನೆ ನೊಣ ಸುತ್ತರದ ಸುತ್ತರಿತಾರ ನೋಡ್ ಕರ್ಬಸಪ್ಪಣ್ಣ.
ಈ ಕಾಲ ಹಂಗಾದ್ರೆ ಎಲ್ಲಾರು ಕುಡಿಯೋದಕ್ಕೆ ಮಾಡಿ ಹಾಕುದು ಅಷ್ಟೇ ಕೆಲಸ.
ಹ್ಮ್ ನೋಡ್ ನೀರ್ ಹೇಳಿನಕಿ ಆ ಕಡೆ ಗಪ್ಪ ಅದ್ ನೋಡು.
ಅಯ್ಯ ತಂದಿ ನೋಡ, ಅಯ್ಯತಿ ತಗೋ. ಅದೇ ಮುದ್ನಾಡ ಮುದುಕಿ
ಏನ್ ಮಾಡ್ತ
ಹ್ಮ್
ಹಂಗ ನಡ್ಸ್ಕೋದ್ ಬಿಡಾಳು ಮಂದಿಗ್ ಹೇಳ್ತಾ.
ತಗೋ ಅಣ್ಣ, ನೀರ್ ಕುಡಿತೇನ್ ಬಾಯಿಗೆ ತಕೋತಿ?
ಇಲ್ವಾ ಬಾಯ್ ತಕೋ, ನೀನೆ ಬಾಯ್ ತಕೋ, ನಾ ಕುಡಿತೀನಿ ಚಾ.
ಬಾಯಿ ತಕೊಂಬರ್ತೀನಪ್ಪ. ಒಂದಿಟ್ಟು ತಂಬಾಕ್ ಹಾಕೊಂಡಿನಿ.
ಏ ಮತ್ ಚಾ ಹಿಡಿ ಬಡಿಗೆ ಕೊಡ್ಲೇನು?
ಬ್ಯಾಡಪ್ಪ, ಬಡಿಗೆಲ್ಲೇ ಐತಿ ಒಳಗ.
ಹಿಡಿ ಆಯ್ತು ಅಕ್ಕಿ ತೊಳಿ ಹೋಗ್ತೀನಿ ಹಿಡಿದು ನಡಿ ಒದರ್ತಾವ
ಚಾ ಕುಡಿತಿ, ನಾವ್ ಚಾ ಕುಡಿತಿ.
ದುಗ್ಗಣ್ ಸುಳ್ಯಾರ ಹಿಂಗಾದ್ರ ಯಾವಾಗ ಸಂಸಾರ ಆತೈತಿ?
ಒದರ್ದ ಒದರ್ದ ಒದರ್ದ.
ಅವ್ ಹೇಳುದಿಲ್ಲ ಕೇಳುದಿಲ್ಲ ಅಂತ ಮಕ್ಳ ಗಂಟು ಬಿದ್ದು ಬಲೆ ಮೂಲ್ ಮಾಡಿದ್ನ್ಯಾ ಮಾಡ್ಕೇಶ ಇಸು. ಏನ್ ಕೇಳ್ತಪ್ಪ ಅಣ್ಣ? ಅವಾಗ ಹಂಗಿತ್ತು ಪರಿಸ್ಥಿತಿ,
ಅವಾಗ ತ್ರಾಸಿತ್ತವ, ಈಗ ಯಾವ ತ್ರಾಸದ?
ತ್ರಾಸಿತ್ತು. ಈಗ ಏನೈತಪ್ಪ ಹೇಳು?
ಹ್ಮ್ ಇನ್ನ ಬಿತ್ತಿಲ್ಲ, ಹೋಗ್ ಬಿತ್ತು ಇನ್ನ ಈಗ ಮೈ ಬಂತಲ್ಲ ನೋಡ್ತೀವಿ, ಮತ್ ಬಿತ್ತೀರಿ ಅಂತ ಕೇಳ್ತಿಯಲ್ಲ.
ಹೊಲ ಬಿತ್ತಿದ್ರ ಅಣ್ಣ? ಹೌದು, ಅದಕ್ಕ ಇಲ್ಲ ನಮ್ದು ಮೊನ್ನೆ ಒಂದ್ ಎರಡು ಬಿತ್ತ್ಯಾರ ಎರಿ ಹೊಲ, ಒಂದು ಆ ಕಡೆ ಇದ್ರ ಹೊಲ, ಕುಂಬಾರ ಹೊಲ.
ಹ್ಮ್ ನಾಟ್ಯ ಒಂದ್ ಮುದುಕಿ ಏನ್ ಬಿತ್ತೀರಿ?
ಒಂದ್ ಕ ತೊಗರಿ ಬಿತ್ತ್ಯಾರ, ಒಂದ್ ಕಂತಿ ಇದು ಬಿತ್ತ್ಯಾರ, ಹೆಸರು ಬಿತ್ತ್ಯಾರ.
ಹ್ಮ್ ಹೆಸರು ಬಿತ್ತಾರ? ಹೆಸರು ಆಗೋದಿಲ್ಲ ತಂಗಿನ, ತೊಗರಿ ಆತದ.
ಹ್ಮ್ ನಾಕ ಏನ್ ಮಾಡ್ತಾನೆ ಅಣ್ಣ, ಬಿತ್ತಂದಿನಿ ಬಿತ್ತ್ಯಾರ.
ಹ್ಮ್
ನಾಳೆ ತೋಟಕ್ ಮೆಕ್ಕೆಜೋಳ ಹಾಕ್ಬೇಕತ್ ಮಾಡಿ ಒಂದಿಟ್ಟು.
ಹಾಕ್ಯವು ಬೆಳಿತಾವ ಮಳಿ ಸಾಸಿ.
ಹ್ಮ್ ಯಾವ ಊರಣ್ಣ ಅದು ಹೋಗ್ಯಾರಲ್ಲ ನಿಮ್ ಮನ್ಯಾಗ ಮುದುಕಿ, ಅಲ್ಲಿ ಹೋಗಿ ನಾನು ಒಂದ್ ಜರ ಮೊಳಕಾಲ್ ಹಿಡಿಕತ್ತ ಹೋಗಿ ಬರಕತ್ ಮಾಡಿ. ಊರ್ ಹೆಸರು ಏನದು?
ಅದು ಬಾಗಲಕೋಟೆ ಅಂತ ಕುಂದ್ರಿ ಅವು ಮುದುಕಿ ವಾದ್ರ ಗಂಜಿ ಆಗ್ತದಂತ, ಕಾಲ್ ಬ್ಯಾಳೆ ಹೋತ ಅಂತ ಹೋಯ್ ಬಾ ನೀನು ಇಟ್ಟು.
ಹೌದಂದೆ ಅಣ್ಣ?
ಹ್ಮ್
ಇದು ಮೊಳಕಾಲ ಹಿಡ್ಕೊಂಡ್ಬಿಟ್ಟ ನೋಡ್ ನಾನು.
ಅಲ್ಲಿ ಕುಂದ್ರಿಗೆ ವಾರ ಬಿಡ್ತದ ನೋಡಿ, ಹೋಯ್ ಬಾ ಶುಕ್ರವಾರ ದಿವಸ.
ಹೋಗ್ಬೇಕ ಶುಕ್ರವಾರ ಹೋಗ್ಬೇಕಾ?
ಹ್ಮ್ ಐದ್ ವಾರ ಹೋಗ್ ನೋಡು.
ಐದ್ ವಾರ ಆದ್ರ ಕಮ್ಮಿ ಆತದಂತನು.
ಹ್ಮ್ ಆತ ನೋಡಿ, ಹೋಯ್ ಬಾ.
ಹ್ಮ್ ಎಲ್ಲಿ ಹೋಗಿದ್ದೆಲ್ಲ ನಿಂಗ?
ಕರಿ ಹರಿದಿತ್ತು ಹೋಗಿದ್ವಿ ಅಲ್ಲಿ.
ಆ ಕರಿ ಹರದ್ರನು?
ಗೌಡ್ರ ಎತ್ತ ಬಂದಾವ, ಕುಲಕರ್ಣಿಯರ ಎತ್ತ ಮುಳ್ಳು ಸರ್ದವಂತ.
ಹೌದಾ?
ಹ್ಮ್
ಮತ್ತ ಹೊಲ್ ಕಡೆ ಬಿತ್ತೈತಿ, ಯಾವ ದನ ಕರುಗಳು ಬಂದಾವು, ಊಟ ಮಾಡ್ಕೇಶ ಹೋಗು.
ಈಗ ಯಾವ ಬರ್ತಾವ ಈಗ?
ಏನ್ ಗುಡಿಕ್ ಮುಂದ ಕೂತ್ಕೆ ಬಂದೆ?
ಕರಿನ ಹರಿದಲ್ಲ, ಅದು ಮುಳ್ಳು ಸರ್ದದಂತ.
ಏ ಬರೇ ಇದೊಂದ್ ಹೇಳ್ತಾರ ನೋಡ್ ಮಕ್ಳು.
ಏ ನನಗೆ ಯಾರು ಮುಳು ಕುಂದ್ರಿ ತಿಟ್ನಲ್ಲ ಒದ್ದು ಹೇಳ್ಬೇಕಾಗಿತ್ತು.
ಮತ್ತೆ ಎಲ್ಲರೂ ಎತ್ತು ಬಂದವ, ಎತ್ತು ಬಂದಿಲ್ಲ.
ಬರೇ ಇದೊಂದ್ ಹೇಳ್ತಾ ನೋಡಪ್ಪ, ವಾದಾರ ಇಬ್ರು ಅಣ್ಣ ತಮ್ಮ ಅಲ್ಲೇ ಹೋಗ್ಬಿಟ್ಟಿದ್ರು ನೋಡು.
ಬರೇ ಸುಳ್ಳು ಹೇಳ್ತದವ.
ಬರೇ ಸುಳ್ಳ.
ಹ್ಮ್, ಹೌದೌದು.
ಆ ಗುಡಿ ಕಟ್ಟಿ ಕುಂದ್ರತಾವ್ ಬರ್ತಾವು. ಕರಿ ಹರಿದ್ರ ಏನ್ ಮಾಡಿದ್ರ
ಅದು ಏನು ಅವಂಗ ಗೊತ್ತು ಬಯವ್ವ.
ಎಳೆ ಆಗೈತಿ. ಏ ದೇವಕಿ,
ಯಾಕತ್ತಿ ಹೇಳು.
ಸಂಜೆ ಎಳೆ ಆಗೈತಿ, ಅವ್ನ್ ಊಟಕ್ಕ ಹಾಕು, ಊಟ ಮಾಡಿ ಹೋತಾನ ಹೊಲಕ್ಕ, ದನಕರ ಬರ್ತಾವು.
ಆತ ಊಟ, ಹಾ ಊಟ ಕೊಡ್ತೀನಿ ಈಗ.
ಹ್ಮ್, ಸುಂಬಳದ ನೋಡ ಸುತ್ತಾರ ಸುತ್ತಾರ ಬ್ಯಾಡ್ರಿ ಇಬ್ರು. ನಾಕ್ ಪಡಿ ಜೋಳ ಹಸರು ಮಾಡಿ ನೀನು. ಏನ್ ಹೇಳಿದ್ವ ಆ ಕಡೆ ಗಪ್ಪ ನೋಡು, ಎಂತಾವರ ಗಂಟು ಬಿದ್ದು ಅನ್ನಂಗಾಗೈತಪ್ಪ.
ಈಗಿನ ಮಂದಿನೇ ಹಂಗ ನಮ್ಮರಿಕಿ ಬಾ ಹೇಳಕ್ ಹೋಗ್ಬೇಡ.
ಆ ನಾವು ಎಟ್
ಬಾ ಬಾ ಹೇಳ್ದಂದ್ರ ಮತ್ ನಿನಗೆ ನೋಡು ಮುಂದೆ ಎಡ್ತಾ ಇದ್ದ ತೆಗದ.
ಹಾಲ್ ಕರ್ಬಸಪ್ಪಣ್ಣ, ಮೊದಲು ನಾವು ಎಷ್ಟ್ ಕಷ್ಟ ಪಟ್ಟೀವಿ.
ಹೌದು, ಈಗ ಅವ್ರಿಗೆ ಗೊತ್ತಾಗುದಲ್ಲ ಹೇಳಿದ್ರೆ ಅದು ಅದನ್ನ ಈಗಿನ ಮಂದಿಗಿಲ್ಲ.
ಆ ಮನ್ಯಾಗ ಎಷ್ಟ್ ಮಂದಿ ತಿನ್ನೋರ್ ಹೆಂಗ, ಉಣ್ಣೋರ್ ಹೆಂಗ, ಮಾಡುದು ಮಟ್ಟುದು.
ಅದು ನಮ್ಮ ಕಾಲದಾಗಿತ್ತು ಮದಿಕಿ, ಈಗಿಲ್ಲ.
ಆ ಈಗ್ಲವ್ರಿಗೆ ಎಲ್ಲ ಕಮ್ ಕಮ್ ಅಂತಂದ್ ಹಾಕಿದ್ರು ಅಟೆ ಆಬ್ರೆಡ್ ತಿಂದ್ ಅದಕ್ಕ ನಾಲ್ಕು ಕಪ್ ಚಾ ತಾಟ್ನ ಹಿಡ್ಕೊಂಡ್ ಬರ್ತಾಳ ಯಾರ್ತಾರ.
ಶಕ್ತಿ ಇಲ್ಲ ಅವು ಹಾಲು ಉಣಂಗಿಲ್ಲ ಈಗಿನ
ನಾವು
ಹೋಗಪ್ಪ, ನಿಮ್ಮ
ಕಾಲದಾಗ.
ಜವಾರಿ ತಿಂದ್ ಜವಾರಿ ತಿಂದ್ ಹೆಂಗ ಅದೀವಿ ಕಡಕ,
ಒದರ್ತಾ ಹೋಗು.
ಹಾ ಹಾ, ನಿಗುದಿಲ್ಲ ನಿಗುದಿಲ್ಲ ನಿಗುದಿಲ್ಲ.
ನಮ್ಮಂಗ ನಿಗುತ್ತ ನೌಕ. ಹಾ, ಹೋಗು ಉಂಡಿಲ್ಲ, ಹೋಗು ಜಲ್ದಿ.
ಊಟ ಆಯ್ತು.
ಆ ಕಡಿ ದನಕರ ಬರ್ತಾವು, ಹೊಲ ಬಿತ್ತೈತಿ. ಆ ನಾಳೆ ಬಿತ್ತಿರೇನ್ ತೋಟಕ್ ಮೆಕ್ಕೆಜೋಳ
ಅದು ಸರಿಯಾಗಿ ನಾಟಿಲ್ಲ, ಅದು ಹರಗ್ಬೇಕನ್ನಕತ್ತಾರ.
ಹರಗ್ಬೇಕತ್ತ.
ಅದೇನ ಅದು ಹತ್ತಿ ಬಿತ್ತಿತ್ತಲ್ಲ, ಆ ಹೊಲ ಅಲ್ಲೇ ಅಲ್ಲೇ ಇದು ಆಗ್ಯದ.
ಹ್ಮ್,
ಏನ ಬಂಗಾರ ಇಟ್ಕೇರಿ ಅದನ್ನ ಹತ್ತಿ ಮುರಿಬೇಕಂತ.
ಇದೇ ಆಯ್ತಲ್ಲ ನಿಮ್ಮದು. ಅವ ಎಲ್ಲಿವೇನವ ಬಸ್ಸೆ?
ಯಾಕ್ರಿ ಮತ್ತೆ ಅದ ಏನ ಬಂಗಾರ ಇಡ್ಬೇಕಂತ, ಅದು ಹತ್ತಿ ಮುರಿಬೇಕದ.
ಹ್ಮ್, ಹೌದು ಹೌದು ಹೌದು, ಹಾಕಬೇಕು ಒಂಚೂರು ಹೋಗದೆ ಮುರಿಬೇಕು.
ಹಾ, ಅದು ಮುರಿದ ಕೇರಿ ಅದನ್ನ ಮತ್ತ ತೊಗರಿ ಹಾಕಕ್ ಬರ್ತದಂತ.
ಹ್ಮ್ ಹ್ಮ್ ಬಸ್ಸೆ ಎಲ್ಲಿವೇನವ?
ಆ ಅಲ್ಲೇ ಹೋಗ್ಯಾನ, ಆಚೆ ಕಡೆ ಹೊಲ ನೋಡಿಬೇಕಂತ ಹೋಗ್ಯಾನ, ಬರ್ತಾನಂತ ಹೇಳ್ಯಾನ.
ಅವನು ಎಲ್ಲಿ ಕೂತಾನ ನೋಡು. ಹೋಗು, ಚಂಜಿ ಎಳೆ ಆಗೈತಿ, ಅವು ದನಕರ ಬರ್ತಾವ, ಹೋಗ್ ಇಲ್ಲೇ ಸುತ್ತರಿ ಬೇಡ, ಹೋಗ್ ಬಡ ಬಡ ಉಂಡಿಲ್ಲ.
ಹೋತ್ ನಾವ್. ಊಟ ಆಗ್ಯದ.
ಹ್ಮ್, ಹೋಗು. ಏ ದೇವಕಿ, ಅಕ್ಕಿ ಏನ್ ಮಾಡತ್ತ ಸಿದ್ದಮ್ಮ?
ಹೇಳತ್ತಿ. ಎಲ್ಲ ಇಬ್ರು ಇಲ್ಲೇ ಅಡಿಗೆ ಮಾಡಾಕತ್ತೀವಿ.
ಹ್ಮ್, ಬಾ ನೀ ಕಡಿ.
ಅಲ್ಲ, ನೀನು ಬಂದಾರ್ ಬದ ಬಂದಾರಿದ್ರಿ ಹೋದಾರಿದ್ರಿ ಹಿಂಗ್ ಹೇಳ್ಕೊತ ಕೂತ್ ಬಿಡ್ತಿ ಅಲ್ಲ. ಏನ್ ಮಾಡ್ತೀವಿ ಅತ್ತಿ ನಾವು?
ಮಾಡ್ದಂಗೈತಿ, ಯಾವ್ದು ತೆಗೆದಿರ್ತಾವ.
ಹಂಗ ಒಂದ್ರಿಂದ ಒಂದ್ರಿಂದ ಹೇಳ ಹೇಳ್ತಿ ದಗದಾನ ಕೂತೀವ ನಾವು.
ಅಲ್ಲ ಕರ್ಬಸಪ್ಪ, ನಾಗರ ಹೇಳಿನಿ ಜೋಳ ಹಸ್ರು ಮಾಡಿಲ್ಲ ಆಕಿ ದೇವಕಿ.
ಈಗಿನ ಮಂದಿ ಬಾ ಹೇಳಿ ಕೇಳೋದಿಲ್ಲ ಅವ ಸುಖಿನಾಗ ಕೆಲಸ ಮಾಡಿ ಹೋಗ್ಬೇಕು.
ಏ ಮುತ್ತೆ, ಒಂದ್ ಮಾತ್ ಕೇಳು.
ಅಲ್ಲ
ಅವ್ ನೀ ಬಂದಿ ನೋಡಿದ್ರ ಅಲ್ಲಿ ಅಕ್ಕಿ ಹಸನ್ ಮಾಡಿದಿ, ಅಲ್ಲಿ ಹೋಗಿ ಅಕ್ಕ ಅನ್ನ ಮಾಡಿದ್ಲು, ಚಾ ಮಾಡಂದ್ಲು, ಚಾ ಮಾಡಿ ಕೊಟ್ಟಿವಿ, ಊಟ ಕೊಡಂದ್ಲು ಊಟ ಕೊಟ್ಟಿ. ಅಲ್ಲಿ ಬಾಂಡೆ ತಿಕ್ಕಾಕತ್ತಾಳ ಅಕ್ಕ. ಹಾ, ನಾ ಇದ್ರ ಅದ್ರ ಖಾರ ಹರಿಕತ್ತೀನಿ ಕಲ್ಲನ್ ಹಿಂಡಿ ಒಂದ್ ಸಾಲ ಒದರ್ತಾಳ. ಬಂದಾರಿದ್ರಿಗೆ ಹೋದಾರಿದ್ರಿಗೆ ಕೂತೀವ ನಾವ್ ಮನ್ಯಾಗ?
ಅಲ್ಲ, ಮನ್ಯಾಗ ಬಿತ್ತು ಎಳೆ ಐತಿ, ಈಗ ನಾಲ್ಕು ರೊಟ್ಟಿ ಬುತ್ತಿ ಕಟ್ಕೊಂಡ್ ಹೋದ್ರ ಹೋತಾವ ಇಲ್ಲ ಅವು.
ನೀ ಹೇಳೋದು ಕರೆಕ್ಟ್ ಅದ. ಅವು ಮುದುಕಿ ಡಾವ್ ಮಾಡುವಾಗ ಭೂಮಿ ಬೀಜ ಕಾಣಿಸ್ಬೇಕಂತಿ ಅವ್ರಿಗೆ
ಆ
ಹೇಳ್ಬಾ ಅತ್ತಿಗೆ, ಯಾಕ
ಹತ್ತುದಿಲ್ಲ.
ಒಕ್ಕಲಿಗೆ ಮನ್ತನ್ ನಮ್ದು.
ಹೇಳಬಾ. ಅತ್ತಿಗೆ ಏನ್ ಹೇಳ್ತಿ ಹೇಳ, ಬರೇ ಹಿಂಗೆ ಅಂತ ಏಟ್ ಮಾಡಿದ್ರು ನೋಡು.
ಆಕಿ ಹೇಳುದು ಸುಮಾರಲ್ಲ ಅವ್ವ.
ಅವು ನಾಲ್ಕು ಎಮ್ಮೆ ಹಿಂಡು ಅದಾವು, ಹಿಂಡು ಅದಾವು.
ಭೂಮಿಗೆ ಬೀಜ ಹಾಕ್ಬೇಕಾದ್ರೆ ಡಾವ್ ಮಾಡಿ ಸಲ ಒದರ್ತಾರೆ. ಹಿರಿಯರು ತಪ್ಪು ತಿಳ್ಕೊಬಾರ್ದು ನೀನು.
ಕಾಕಮ್ಮ, ನಾವು ಎಷ್ಟೊತ್ತಿಗೆ ಹೇಳ್ತೀವಿ ಗೊತ್ತದ? ಮೂರ್ ಗಂಟೆ ಕೇಳ್ತೀವಿ ನಾವು.
ನೀ ಹೇಳ್ಬೇಕು ಬಿಟ್ಟಾಗ ಹೇಳಿಕೆ ನಡೆಯಂಗಿಲ್ಲ.
ಅಕ್ಕ ತಂಗಿ ಅಟ್ಟೆದ್ ಮಾಡಿದ್ರು ಹಂಗೆ ಕಟಕಿರ್ತಾಳ ನಮ್ಮನ್ನ.
ಏ ಅಪ್ಪ, ಈಕಿನಂತ ಎಲ್ಲಿ ನೋಡಿಲ್ಲ, ಅದು ಅದೇ ಐತಿ, ಇದು ಅದೇ ಐತಿ.
ನೀ ಹೇಳ್ಬಾ, ನೀ ಒಳ್ಳೆ ಕೇಳಿ ಹೇಳ್ಬಾ ಹೋಗು.
ಡುಗ್ಗಾಣಿ ಎಲ್ಲ ಡುಗ್ಗಾಣಿ ಹೋಗ ಡುಗ್ಗಮ್ಮ.
ನಾನು ಏನೋ ಮಾಡಂಗಿಲ್ಲ ನೋಡು, ಹೋಗಿ ಕೆಸ್ ಕುಂದಿರ್ತೀನಿ ಅಲ್ಲಿ. ಮತ್
ಓ ಎಮ್ಮೆ ಹಿಂಡ್ಕೊಂಬರಕ್ ಹೊಂಟಿನ.
ನೀ ಏನ್ ಮಾಡಕತ್ತಿ? ಏನ ಟೈಮ್ ಇಲ್ಲ ಏನು? ಒಂದ್ ನಸಿನಾಗ ಎಬ್ಸಿದ್ರು ಆಟ ಐತಿ ನಿಮ್ಗ, ಚಂತನ ಎಬ್ಸಿದ್ರು ಆಟ ಐತಿ. ಸಂಜೆ ಎಳೆ ಹೋಗು, ಮಳಿ ಮಳಿ ಮಾಡಿನ ದಿನ ಹೋಗಿ ಹಿಂಡ್ಕೊಂಬ
ಹಿಂಡ್ಕೊಂಬರಕ್ ಹೊಂಟೆ, ಪುರ್ಸತ್ಗಿಲ್ಲಾರ್ದನ ಆ ನಮನ ಬೈತಿದಿ. ಮುಂಜಾನೆ ಎದ್ದು ಎಲ್ಲಾರು ದಗದ ಮಾಡ್ತೀವಿ, ಅಡ್ಡ ಬಿದ್ದು ಬೇಸ್ಕೊಂತಿದ್ದಪ್ಪ ನಮಗ.
ಹೋಗು, ಬೇಸಿಬಿರ್ ಹೋಗು, ಹೊಲ ಡುಗ್ಗಾಣಿ ಹೊಲ ಡುಗ್ಗಾಣಿ ಹೋಗು ಡುಗ್ಗಾಣಿ.
ಒಳಗಾನ ಬರ್ತೀವಿ, ಇವಕ್ಕೇನ್ ಗೊತ್ತದ ಕುಡಿಗ್ ಬರ್ಲಿ.
ಬೇರವ್ವ ಮನ್ಸಿಗೆ ಹಚ್ಕೋಬಾರ್ದು, ಹಿಂಡ್ಕೊಂಬ ಹೋಗು.
ಇಂತ ಡುಗ್ಗಾಣ್ಯಾರ ಗಂಟು ಬಿದ್ದು ನಮ್ಗೇನ್ ಸುಖ ಅಲ್ಲಿ ನೋಡಪ್ಪ ಕರ್ಬಸಪ್ಪಣ್ಣ.
ಹ್ಮ್ ಏನವ್ವ ಹಿರಿಯರು ಬೇಯ್ತೀರಿ ಅವ್ರಿಗೆ?
ಒಂದ್ ಪಿಸಗ್ಗನ ಒಳಗ ಹೋತು.
ಅಲ್ಲ, ಪುಟ್ ಪುಟ್ ರೊಟ್ಟಿ ಮಾಡಿದೆ ನಿನಗೇನ್ ಬ್ಯಾನಿ ಕುಂತಿರ್ತಿದಿ ಸುಮ್
ಹೋಗ
ಏನ್ ಬಿಡವ್ವ, ಹೋಗಿ ಎಮ್ಮೆ
ಕುಂದ್ರ ಅಂದ್ರ ಹೋಗು,
ಹಿಂಡ್ಕೊಂಬ.
ಹಿಂಡ್ಕೊಂಬ, ಸುಮ್ಮನೆ ಒದಾಡ್ಕೊ ಕೂತ್ರೆ
ಹಿಂಡ್ಕೊಂಬರ್ತೀನಿ ಹೋಯ್ಕೇರಿ.
ಆ ಆಕಳ ಹಿಂಡ್ಕೊ, ಆ ಕಡೆ ಕಟ್ಟದನ.
ಆಗೋದಲ್ಲ.
ಹಾ ಹೋಗ್ತೀನಿ, ಸದ್ಯ ಹೋಗ್ತೀನಿ ನೋಡು.
ಅದ ಎಮ್ಮಿ ಒದಿತೈತಿ ಆಕಳಕ್ಕ. ಆ ಎಮ್ಮಿ ಆಕಳ ಕೂಡ ಕಟ್ಟಿ ಬಿಡ್ತಿ, ಕರಿ ಗುಟ್ಟ ಕಡಿತಿ. ಆ ಬಸಿ ಅಂತ ಹೊಲ ಒಂದ್ ಒಂದಿಟ್ಟು ಒಂದುವರೆ ಮೇವ್ ತರಲ. ಇಂತ ಸ್ವಸ್ಥರ್ನ ಎಲ್ಲಿ ನೋಡಿಲ್ಲಪ್ಪ ಯಪ್ಪ ನಾನು. ಒದರ್ತಾ ಅಂದನ ಒದರ್ತಾ, ಬರೇ ಒದರ್ತಾ.
ಬಂದು ನೋಡು, ಯಾಕೆ ಒದರ್ತಿ, ಬಂದು ನೋಡು.
ಹ್ಮ್ ಹೋಗು ಕಾಸವು.
ಕಾಸ್ತದ ಒಂಜರ ಹಿಂಡ್ಕೊಂಬರತ್ತನ್ ತಡ ಇಲ್ಲ ನಿನಗ.
ಆ ಬಸಿ ಎಲ್ಲಿ ಹೋಗ್ಯಾನ?
ಏನ್ ಒದರ್ತಿದಿ, ಏನ್ ಸುದ್ದಿ?
ಬಸೆ ಬಸಿ ಎಲ್ಲಿ ಹೋಗ್ಯಾನ?
ಒದ್ರದನ ಐತಿ ಅಂತೆಲ್ಲ ಹದ್ದ ಬದ್ದ.
ಏ ದೇವಕಿ, ದೇವಿ, ಆ ಬಸಿ ಎಲ್ಲಿ ಹೋಗ್ಯಾನ?
ಯಾಕ್ರಿ?
ಬಾಯಿಲಿ.
ಎಲ್ಲಿ ಹೋಗ್ಯಾನನ್ರಿ ಗೊತ್ತಿಲ್ಲ ನನಗ.
ಏನ್ ಮಾಡಕತ್ತಿ ನೀನು?
ಏನ್ ಮಾಡೇನ್ರಿ, ಕೂತೀನ್ರಿ ಸುಮ್ಮನ.
ಬಾಯಿ ಕಡಿ. ಎಲ್ಲಿ ಹೋಗಿದ್ದಲ್ಲ ಬಸ್ಸೆ?
ಇಲ್ಲೇ ಊರಾಗ ಹೋಗಿದ್ ನಾಯಿ.
ಎಲ್ಲಿ ಒಂದ್ ಮುಂಜಾವಾದ ಈಗ ಬಂದಿಲ್ಲ, ಎಲ್ಲಿ ಹೋಗಿದ್ ಸರಿಗಾಡಕ?
ಇಲ್ಲ, ಇಲ್ಲಿ ಎತ್ತ ಕರಿ ಹರಿಯಾಕತ್ತಿದ್ರಲ್ಲ.
ಅಲ್ಲ ನಿನ್ನ ಹುಚ್ಚು ನನ್ನ ಹಾಟೆ ಬರೇ ತಿರ್ಗೋದ ಮಾಡ್ದ. ಕೈಯ ಒಂದು ಫೋನ್ ಮಾಡೈತ್ ಕರಬಸಪ್ಪ, ನಾ ಒಂದು ಮಾತ್ ಕೇಳ ನೋಡು ಹಾಟೆ ಒಯ್ದು.
ಮತ್ತೆ ಈಗ ಹುಡುಗ ಆಗದ ಅವು ಮುದುಕಿ ಏನ್ ಮಾಡ್ಬೇಕು?
ಆ ಹುಚ್ಚು ನನ್ನ ಹಾಟೆ ಒಂದರ ಮಾತ್ ಕೇಳ್ತಾನಂದೆ, ಬರೇ ಕೈಯಾಗ ಒಂದು ಫೋನ್ ಮಾಡ್ಯಾನ, ಬರೇ ಹಿಂಗ್ ಎತ್ತದೊಂದು ಮಾಡ್ಬಿಡ್ತಾರ ನೋಡ್. ಬರೇ ಈಗ ಹಿಂಗ ಕೂತ್ರು ಹಿಂಗ್ ಮಾಡುದು, ಒಂದ್ ಕುಳು ತಿನ್ನಾಕತ್ರು ಹಿಂಗ್ ಮಾಡುದು, ಏನದು ಹಂಗ ಮಾಡಿದ್ರ? ನಮಗೊಂದು ಫೋನ್ ಗೊತ್ತಿಲ್ಲ, ಒಂದ್ ಏನು ಗೊತ್ತಿಲ್ಲಪ್ಪ ಅಣ್ಣ ನಮ್ಗ. ಈಗ ಬಂದ ಬರೇ ಮ್ಯಾಕ್ ಎತ್ತು ತಳ್ಯಾಕ ಎತ್ತು.
ಹೌದೌದು.
ಹಾ ಏನ್ ಕೇಳ್ತಿ? ಹೋಗು, ನಿಮ್ಮವ್ವ ಹಸ್ರು ಮಾಡ ಏನ್ ಮಾಡ, ಜ್ವಾಳ ಕುಳು ತಿಂದಕ್ಕೆ ಹಿಟ್ಟು ಬೀಸ್ಕೊಂಬ.
ಟೈಮ್ ಪಾಸ್ ಆಕ್ಕದ ಮೊಬೈಲ್ ನೋಡಿದ ವಿಡಿಯೋ.
ಏನ್ ಟೈಮ್ ಪಾಸ್ ನೋಡ್ತಿ ಅಂತ ಅದ್ರೊಳಗ?
ಮಂದಿ ಕಾಮಿಡಿ ಮಾಡಿರ್ತಾರ, ನಗು
ಏನ್ ಕಾಮಿಡಿ ಮಾಡಿರ್ತಾರ?
ಹಿಂಗ ಡ್ಯಾನ್ಸ್ ಮಾಡೋದು ಹ್ಮ್ ಅಂತಾವ್ ಇರ್ತಾವ.
ಹ್ಮ್ ಇಂತ ನೋಡ್ಕೋ ಕುಂದ್ರ ನೀನು ತಿನ್ನಾಕ್ ಬರ್ತಾ ನೋಡ್ಕೋತ, ಟೈಮ್ ಪಾಸ್ ನೋಡ್ಕೋತ
ಮತ್ತೇನ್ ಮಾಡಿ ಟೈಮ್ ಪಾಸ್ ಏನ್ ಮಾಡ್ಲಿ? ಅದಾರಲ್ಲ ಅಪ್ಪರ್ ಹೊಲ್ದ ಮಾಡೋರು,
ಹೋಗು. ಹುಚ್ಚನ ಹಾಟ್ಯಾಗ ಹೋಗು. ಕಿವು ಹಾಲು ಹಿಂಡ್ಕೊಂಬಂದ ಕಾಯ್ದೆ ಮಾಡ, ಹಾಲ ಒಂದ್ ಚಜ್ಕ ಹಾಕೊಂಡ್ ತಿನ್ಕೆ ಹೋಗು, ಬೀಸ್ಕೊಂಬ. ಎರಡ್ ದಿನ ಆಯ್ತು ಹಿಟ್ಟಿಲ್ಲ ಮನ್ಯಾಗ.
ಅವು ಹೋಗತ್ ಹೇಳಬೇಕೇನು?
ಅಯ್ಯ ದೇವಕಿ, ದೇವಕಿ,
ಯಾವ
ಯಾಕ್ರಿ?
ಏ ಜೋಳ ಹಸ್ರು ಮಾಡಿ ಇಲ್ಲ?
ಇಲ್ರಿ, ಹಸನ್ ಮಾಡಿಲ್ಲ.
ಮತ್ ಏನ್ ಮಾಡ್ದಿ?
ಮತ್ ಬೈದ್ರಿ ಹೋಗಿ ಕೂತೆ.
ಅಲ್ಲ ಡುಗ್ಗಾಣಿ, ಹೋಗ, ಹುಡುಗ ಬಂದನ, ಜೋಳ ಹಸ್ರು ಮಾಡ್ಕೊಂಡು ಹೋಗಿ ಬೀಸ್ಕೊಂಡ್ ಬರ್ತಾನವ.
ನೀವು ಹಂಗ ಮಾಡ್ತೀರ, ಆಯ್ ಒದರ್ದಂಗ ಮಾಡ್ತೀರಿ.
ಏ ಹೆಚ್ಚಿನ ತಾಯಿ ಹೆಚ್ಚಿನ ಮಕ್ಳು ಹುಟ್ಟಿರ್ ಬರ್ರಿ ನೀವು.
ಎಷ್ಟ್ ಬೈದಾಳ ಇಡ್ತಾನ.
ಅಲ್ಲ ಮನ್ಯಾಗ ನೀವು ಇಬ್ರು ಅದಿರಿ, ಬೇಕಾದ ಹಾಕೋರ ಜೋಳ ಹಸನ್ ಮಾಡಿ ಬಿಸಂಬ್ರಾಕ್ ಬರ್ದಲ್ಲ ಗಿರ್ನಿಗೆ ಹೋಗಿ.
ಆ ಮುಂಜಾನೆ ನಿಮ್ಮ ಅಪ್ಪ ಗೆಳಕ್ ಹೋಗ, ನಾಲ್ಕು ರೊಟ್ಟಿ ಕಟ್ಟಿದ್ರ ಹೋಗಿ ಉಣ್ತಾವು.
ಹಂಗ ಮಾಡ್ಬೇಡ, ಇವ್ರು ಬಡ್ತಾ ಬಡ್ದು ಹೊಲಕ್ ತೆಕ್ಕ ಅಂದ್ರ ಗೊತ್ತಾಕದ ಇವ್ರಿಗೆ.
ಹಿಂಗಾದ್ರ ಹೆಂಗ ಅವ್ವ? ನಾವು ಬಾರಿ ಕಲ ಹಿಟ್ಟ ನಸಿನ ಮೂರು ಗಂಟೆ ಕೆದ್ದು ಕಲ್ಲ ಬೀಸಿ ರೊಟ್ಟಿ ಮಾಡ್ಕೊಂಡ್ ತಿಂದೀವಿ ನಾವು. ಎಲ್ಲರಿಗೆ ಮೈದಿಂದರಿಗೆ ಹತ್ತಿದರಿಗೆ ಕೂಳ್ ಹಾಕಿ ಹೋಗ್ಬೇಕು ನಾವು ಒಡ್ ಹೊರಕ.
ಇವ್ರು ಮಾಡ್ತಾರಲ್ಲ
ಈಗ ಲೋರಿಗೆ ಮನ್ಯಾಗ ತಿಂದು ಮನ್ಯಾಗ ಬಡ್ಯಾಕಿಟ್ಟು ತ್ರಾಸ ಆಗೈತ್ ನೋಡು.
ಇವ್ರು ಮಾಡ್ತಾರಲ್ಲ
ಮತ್ತ್ ನಾವು ಹಾಕ್ತಿವಲ್ರಿ ಮೈದಿಂದರಿಗೆ, ಮಾವದರಿಗೆ, ಮಕ್ಳಿಗೆ, ನಿನಗ
ಅಯ್ಯ ಹೋಗ.
ಆಯಿ, ಇವ್ರು ಮಾಡ್ತಾರಲ್ಲ ಬೆಲ್ಲುಣಿ ಹೆಚ್ಚಿ ತೀಡ್ತಾರಲ್ಲ ರೊಟ್ಟಿ.
ಹೊಸರಿಗೆ ಕುಚ್ಚಿ.
ಅದೇ ಬೆಲ್ಲುಣಿಗೆ ಈಗ ಬೆಲ್ಲುಣಿಗೆ ಮಾಡ್ಯಾಕ ಕರ್ಬಸಪ್ಪ ಅಣ್ಣಗ ಹಿಂಗ ತಿಡ್ತಾರ ನೋಡು ಈಗ.
ಆ ಬೆಳ್ಳಣಿಗೆ ರೊಟ್ಟಿ ತಿಂದಾಗ ಮೊಳಕಾಲ ಕೈ ಹಿಡಿಯಕತ್ತೇವ ತಂಗಿ, ಬಡ್ದು ಮಾಡಿದಂಗ ಆತದ ರೊಟ್ಟಿ.
ಅದ್ ತಿಂದ್ರ ಸ್ವಾದಸನೆ ಅಲ್ಲ, ರೊಟ್ಟಿ ಬಡದು ಆಗ ಮಾಡಿದ್ರ ಇತಾವು.
ಏ ಬೇಸಾಗಿರ್ರಿ ಇಬ್ರು, ಇಬ್ರು ಬೇಸಾಗಿರ್ರಿ ಜೋಡಾಗಿ ಮಾತಾಡಾಕ.
ಇಲ್ಲ ಅವ್ವ, ಬಡ್ದು ಮಾಡಿದ್ರು ತಾಕತ್ತನೇ ಬೇರೆ.
ಕರ್ಬಸಪ್ಪಣ್ಣ ಕರ್ಬಸಪ್ಪಣ್ಣ ಅಂತ ಈಕಿ ಹೇಳ್ತಾಳ.
ನೀ ನೀ ಬರೇ ತೀಡಾಕ ಹತ್ತಿ ನಮ್ ಕಾಲು ಹೋಗ್ಯಾವ ಮುರ್ಕಿ ಏನ್ ಹೇಳ್ತೀನಿ.
ನಿನಗೂ ದಗದಿಲ್ಲ ಏನೋ ನಿಮ್ಮ ಮನ್ಯಾಗ ಸ್ವಸ್ಥರ್ ನಿನ್ಗೇನೋ ಅನ್ನೋದಿಲ್ಲ.
ಎಲ್ಲ ಸಾಕಾಗ್ಯದ ಹೇಳಿ ಹೇಳಿ ಅನ್ಸ್ಕೊಂಡು ನಮಗೂ
ಹೋಗು, ಇದೇ ಮಾತ್ನಾಗ ಬೆರ ಮಾಡಬೇಡ, ಹೋಗು. ನಾಲ್ಕು ಪಡಿ ಜೋಳ ಹಸನ್ ಮಾಡಿ ಕೊಡು, ಹೋಗಿ ಬಿಸ್ಕೊಂಡ್ ಬರ್ತಾನವ.
ನಿಂತ್ರು ನಿಂದ್ರ ಕೊಡಂಗಿಲ್ಲ, ಅದ್ರ ಕೂತ್ರು ಕುಂದ್ರ ಕೊಡಂಗಿಲ್ಲ.
ಹ್ಮ್ ಹೋಗ.
ಬೇಸಾಗಿರ್ರಿ ಇಬ್ರು ಜೋಡಾಗಿರಿ ಮಾತಾಡಾಕ.
ಮತ್ತೆ ಸಂಸಾರದಾಗ ಇರುದು ಅವ್ ತಂಗಿ ಗಾದಲ ಸಿಟ್ಟಿಗೆ ಇರ್ಬಾರ್ದು ಅವ್ರ ತಂಗಿ ಮುದುಕಿ.
ಒಂದ್ ಯಾವತ್ತ ಹೇಳಿ ನೋಡು, ಇದೇ ಇದೇ ಆಟ ಆಟ ಬರೇ ಈ ಆ ಕಡೆ ಅದೇ ಈ ಕಡೆ ಬಂದೆ, ಆ ಕಡೆ ಬಿಡೋಣ ಈ ಕಡೆ ಹೋಗುದು, ಈ ಕಡೆ ಬಿಡೋಣ ಆ ಕಡೆ ಹೋಗುದು, ಸುಮ್ಮದ ನೋಡ ಕುತ್ತಾರ ಸುತ್ತರಿತಾಳೆ ಹೆಣ್ಮಗಳು.
ಆಚೆ ಇದು ಕೇಳ್ಬೇಕು, ಬಾಯಿ ಸಿಟ್ಟಿಗೆ ಇರ್ಬಾರ್ದು.
ಆ ಅವ ರೊಟ್ಟಿ ಮಾಡಿ ಕೈಲೆ ಬಡದ್ರ ಹಿತ.
ಹ್ಮ್ ಈಗ ತೀಡಕ್ ಹತ್ತಿಂದ ಮುದುಕಿ ದಟಕನೆ ಹೇಳಕ್ ಬರಲ್ಲ, ತೀಡಿದ ರೊಟ್ಟಿ ತಿಂದು ಮೊಳಕಾಲ್ ಹಿಡ್ದಾವ.
ಆ ಮಕ್ಳು ಗೆಳ್ಯಾಕ್ ಹೋಗಿರ್ತಾವ್. ಹಾ ಅವ್ ತಿಂದ್ರ ಸಾಕ್ ಸನೇಕಿರಲ್ಲ ಕರ್ಬಸಪ್ಪಣ್ಣ ಅಂತ ರೊಟ್ಟಿ ತಿಡ್ತಾವ ಹಿಂಗೊಮ್ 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 ತಿಡ್ದು ಅವಾಗ ತಿಂದಕ್ಕೆ ಮುಕ್ಕಳ ಬಡಿಗೆ ಎತ್ತರ್ಗತೆ ಇವಾಗ್ಯಾವ.
ಮತ್ತ ಅವು ಏನ್ ತೀಡಿರ್ತಾರಲ್ಲ ಅವು ಅಳಗಸಾಗ ಎಣ್ಣೆ ಎಣ್ಣೆ ತೀಡಿದಾಗ ನಡೀದ ಬರ್ಕವ.
ಆ ನಾವ ದಪ್ಪ ದಪ್ಪನ್ ರೊಟ್ಟಿ ಉಂಡು ಕ ಕಲ್ಲ ಬೀಸಿ ತಿಂದು ಚರ ಚರ ನಾದ್ಕೊಂಡ್ ಉಂಡಿದ್ದ ಇತನೇ ಬೇರೆ.
ಈಗ ಅವ್ರು ಸರಳ ನೋಡಕ್ ಹತ್ಯಾರ ಅವ್ವ, ಕೆಲ್ಸ ಸರಳ ಆಗ್ಬೇಕಲ್ಲ, ಬೆಳವಣಿಗೆ ಮಾಡಿದ್ರು.
ಹಾ ತಮ್ಮ ಅದಕ್ಕ ಈಗ ಒಂಟುಟ್ಲೆ ಕಾಲ ಕೈ ಮೂವತ್ ಬೇಡ ನಲ್ವತ್ ವರ್ಷಕ್ ಡೆಮ್ ಅಂತಾರ.
ಹೌದು ಹೌದು ಹೌದು, ನೀ ಹೇಳೋದು ಸುಳ್ಳಲ್ಲ, ಕರೆ ಅದು.
ನಾವ್ ನೋಡು ಎಂಬತ್ ವರ್ಷ ಆದ್ರೂ ಕಡಾಕದೀವಿ ನಾವು.
ಹೌದೌದು, ಇನ್ನು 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 ಎಂಬತ್ತು ವರ್ಷ ಬಾಂಗ್ಲ.
ಅಯ್ಯ, ಒಂದ್ ನೂರು ರೂಪಾಯಿ ಇದ್ರ ಕೊಡು,
ನೂರ್ ರೂಪಾಯಿ ಅದಕ್ಕ ಏ ಏನ್ ಮಾಡ್ತಿ?
ಖರ್ಚಿಗೆ ಬೇಕು ನನಗ. ಸುಮ್ಮ ಏನ್ರಿ ಅಂಗಡಿ ಕಡೆ ಹೋದ್ನೆ ತಿನ್ನಾಕ.
ಏ ದೇವಿ, ಏ ದೇವಿ, ಏನ್ ಮಾಡಕತ್ತಿ?
ಹಾ ಹೇಳತ್ತಿ.
ಏ ಸಿದ್ಧ ಬಾ, ಏನ್ ಮಾಡಕತ್ತಿ?
ಅವ್ವ
ಏ ಯಪ್ಪ, ಇಂತ ಕುರ್ನ ಎಲ್ಲಿ ನೋಡಿಲ್ಲಪ್ಪ ಯಪ್ಪ, ದಿನ ಹೊಲಕ್ ಒದರ್ಸ್ಕೊತ ನೋಡು.
ಏನ
ಏನಲ್ಲ ಹೊಲಕರ ಹೋತಿ ಇಲ್ಲ?
ಹೋಗ್ತೀನಿ, ಊಟ ಮಾಡ್ತೀನಿ.
ಹಾಲ್ ಕಾಸಿದೆ ಇಟ್ಟಿ ಇಟ್ಟಿ ಓ ಒಂದ್ ಗಂಗಳ ಚಚ್ಕಾಯಿ ಕೊಡು, ಹಾಲಾಯಿ ಕೊಡು ತಿಂತಾನವ.
ಹಾಲ್ ಕಾಸಿನಿ, ಅಗಳನ ಕಾಸಿನ ಐತಿ.
ಏನ್ ನೋಡವ ಈಗ ಚಡ್ಡಿ ಮಾಡ್ಯಾಕ ಕರ್ಬಸಪ್ಪಣ್ಣ, ಚಡ್ಡಿ ನೋಡವು ಒಂದ್ ಕಡೆ ಬಿಳಿದಂತ ಒಂದ್ ಕಡೆ ಕರಿದಂತ.
ಈಗ ಹುಡ್ರಾಗದವ ತಂಗಿ, ಏನ್ ಮಾಡ್ತೀವಿ?
ಆ ಅವಾಗಿನ ಕಾಲದ ನನ್ನ ಮಕ್ಕಳು ಬಿಳಿ ದೋತ್ರ ಹೆಂಗ, ಬಿಳಿ ಅಂಗಿ ಹೆಂಗ, ಬಿಳಿ ಟಾಯಲ್ ಹೆಂಗ ಇವ್ ಮಾಡ್ತಾವ ನೋಡಿ. ಇವ್ ಏನ್ ಹಿಂಗ ಹಿಂಗ ಹಾಕೊಂಡ್ರ ಏನಿದು ಪ್ಯಾಶನ್?
ಫ್ಯಾಷನ್ ಫ್ಯಾಷನ್
ಹೆಚ್ಚಿನ ಕಟ್ಟಿ ಪ್ಯಾಶನ್ ಮಾಡ್ತೀರಿ ಬರ್ರಿ ನೀವು.
ಹಿಂಗ ಹಾಕೊಂಡ್ ಅಡ್ಯಾಡಿದಂದ್ರ ಹುಡುಗಿಯರ್ ಬೀಳ್ತಾರ ಹಿಂದ.
ಹುಡುಗಿಯರ್ ಬರ್ತಾರ ಹಾಟೆ ಒಯ್ದು.
ಹ್ಮ್,
ಹುಡುಗಿಯರ್ ಅಂದ್ರ ಏನದು?
ಹುಡುಗಿಯರ್ ಲವ್ ಮಾಡ್ತಾರಲ್ಲ ಈಗ.
ಲವ್ ಅಂತ ನೋಡ ಕರ್ಬಸಪ್ಪಣ್ಣ, ಏನ್ ತಿಳ್ಬೇಕದು?
ಈಗ ಹುಡ್ರಾಗದವ ಮುದ್ಕ, ಅವ್ರ ಗೂಡಿ ಯಾಕೆ ತೊಡ್ಕೊಂಡ್ ಕುಂದಿರ್ತೀವಿ? ಸುಮ್ ಬಿಟ್ಬಿಡ ಹೋಗ್ಲಿ.
ಅಲ್ರಿ ಒಂದ್ ಜರ ಒಂದ್ ಜರ ಬಾಯಾರ ಗಪ್ ಇರ್ತದ ನಿಮ್ದು.
ಮಗ್ಗ ಇದೆ ಕಲಸು, ಮಗ್ಗ ಇದೆ ಕಲಸಿ ಅಲ್ಲಿ ತಂದಿ.
ಆ
ಆ ಕಡೆ ಬಿಳಿ ಕರಿ ಒಂದ್ ಕಡೆ ಬಿಳಿ ಒಂದ್ ಕಡೆ ಕರಿ ಹಾಕೊಂಡ್ ಅಡ್ಡಾಡಕತ್ತ ಚಡ್ಡಿ ಮಾಡ್ಕೊಂಡು.
ಅದ್ ಹೆಂಗಾರ ನೀವು ಚಿರುದಟ್ಟು ಒದರ್ದಟ್ಟು ಒಬ್ರನ್ನ ಮಾತಾಡ್ಸಕ್ ಬಿಡ್ತಾರ ನೀವು? ಆ ಒಂದ್ ಸಣ್ಣ ಅದಿರ್ತಿ ಯಾಕೆ ಬರೋದ್ ನಿಮ್ಗೆ ಪಿಡು ಹೋಗೋದು ಎಂತಂತರಿಗೆ ಬರ್ತದ? ಆ ಮನ್ಯಾಗ ಕೂತ್ ಬರೀ ಜೋಡಾಗಿದಿ.
ದೇವಿ ನಾ ಹೇಳ್ತೀನಿ ಕೇಳ ದೇವಿ, ಒದ್ರ ಬೇಡ. ಹಿರಿಯರಿಲ್ಲಾರ ಮನಿ ಅಲ್ಲತ್ತ, ಗುರು ಇಲ್ಲಾರ ಮಠ ಅಲ್ಲತ್ತ.
ಇಂಥ ಹಿರ ಇದ್ರ ಆತು. ಒಬ್ರು ಏನ್ ಮಾಡಿದ್ರು ಸೇರ್ಕಿಲ್ಲ ನಿನಗ, ನಿಂದ ಹೇಳ್ತಿದಿ
ಏ ಅಕ್ಕ, ಇಂಥ ಪರಿ ಆದ್ರ ಆಯ್ತವ ಯವ್ವ.
ಏ
ನೋಡ್ ಹ್ಯಾಂಗ್ ಮಾಡ್ತಾ.
ಈಗ ಎಗುರಿಲಿ ಇವ್ರು, ಇವಕ್ ಯಾಕೆ ಬರ್ಬಾರ್ದು ಮರ್ಗೋ ನುಂಗು? ಹಾ, ಹೆಂಡತಿ ತಳಕ ಬರ್ತದ, ಇವಕ್ ಯಾಕೆ
ನೋಡಪ್ಪ ಕರಬಸಪ್ಪಣ್ಣ,
ಅಲ್ಲ ಅವ್ವ, ಈಗ ಚಲೋದ್ ಹೇಳಿದ್ರ ಕೇಳೋರಿಲ್ಲ ಮುದ್ಕವ್ವ, ನೀನು ಹೇಳಕ್ ಹೋಗ್ಬೇಡ, ಕೈ ಬಿಟ್ಬಿಡು.
ಬರ್ಬಾರ್ದು? ಅಯ್ಯ ಬೇಸದಪ್ಪ, ಇಂಥ ಪಟ್ ಕಟ್ಕೊಂಡು ಬೇಸ್ ಬಂದು ಕೂತಿದ್ದಿ ಮನ್ಯಾಗ.
ಅಲ್ಲ ಎಂತಿಂತ ಸಣ್ಣ ಮಕ್ಳಿಗೆ ಬರ್ತದ ಇಂಥ ಕ್ಯಾಕ್ ಬರ್ಬಾರ್ದು ಬಿಡಗ.
ಚಲೋ ರೀ. ಹಾ, ಇವಕ್ ಯಾಕೆ ಬರ್ಬಾರ್ದು? ಉಳಿ ಹೋಗದು
ಅದಕ್ಕ ಸುಮ್ಮ ಎರಡು ದಿನ ದಾವಣಗೆರೆ ಹೋಗಿ ತಣ್ಣ ಕೂತಿದ್ ನೋಡ್ ಕರಬಸಪ್ಪಣ್ಣ.
ಇನ್ನು ಇನ್ನೂ ದಾವಣಗೆರೆ ಹೋಗೋದ ಉತ್ತಮ, ಯಾರು ಮಾತು ಕೇಳೋದಿಲ್ಲ, ಕೈ ಬಿಟ್ಬಿಡು ಹೋಲಿ.
ತಾನಿಗಿದ್ದೆ ನೋಡವ ಬರಲ್ತಾನ.
ಸುಮ್ಮ ಹೋಗ್ತೀನಪ್ಪ, ಹಂಪರ್ಕೊಂಡ್ ಆ ಕಡಿ ಮುದ್ಕೊಂಡ್ ಬಲ್ಲಿ ಹೋಗಿ ಬರ್ತೀನಿ ಆ ಕಡೆ ಒಂದ್ ಎರಡು ದಿನ.
ಹೋಗಿತ್ತ ಕಡೆ ಹಂಪ್ ಹರ್ಕೊಂಡು ಅಲ್ಲ ಅವಾಗ ಹೋಗಿತ್ತು
ಬಿಡು ಬಿಡಿ ಅವ್ವ, ಸಾಕು, ಈ ಕತ್ತಿ
ಹಾ
ಹಂಪ್ ಹರ್ಕೊಂಡ್ ಹೋಗಿತ್ತು, ಮತ್ ಬಂದ್
ಕಡಿಬೇಡ್ರಿ.
ಇರ್ಲಾಕಿವು ಇವಕ್ಕೂ ತಿಳಿತೈತಿ.
ಜೋಡಾತು.
ಮನ್ಯಾಗ ಆಯಿ ಇದ್ದಾಗ ಹೆಂಗ ಇವು ಕುಡ್ಕು ತಾಯಿದಾರ ಏನ್ ಕಲಿಸ್ತಾರ ಅದೇ ಕಲ್ಕೋತ ಹೋಗ್ಬಿಡ್ರಿ ನೀವು.
ಇಲ್ಲ ಹೋಗ್ಬೇಡಿ, ನಾನು ನೂರು ರೂಪಾಯಿ ಕೊಡು.
ನೂರ್ ರೂಪಾಯಿಗಳ ಕೊಟ್ಟಿದ್ನಲ್ಲ,
ಯಾವ ಬರೀ ಅದನ್ನೇ ಹೇಳ್ತೇನೆ ಚಂತನ ಒಂದ್ ಕೊಟ್ಲೆ ಬರೀ ಅದನ್ನ ಇಪ್ಪತ್ತು ವರ್ಷ ಅದನ್ನ ಹೇಳ್ತಾಳ.
ಹಾ ನೂರ್ ರೂಪಾಯಿ ಕೊಟ್ಟಿದ್ದ ಹಳೆ ಶೇಡ್ ಗಿಟ್ ಬಂದ್ಯಾನು.
ಮತ್ತೆ ಅಲ್ಲಿ ನಾಲ್ಕು ಮಂದಿ ದೋಸ್ತರ ಪಾಸ್ರ ಬಂದ್ರೆ ಚಾ ನಾಡ್ ಹೋಗಂದ್ರೆ ಉಳಿತದ ನೂರು ರೂಪಾಯಿ.
ಏನ್ ತಿತ್ತಿ ಎಲ್ಲ ಉಚ್ಚನ ಹಾಕಿ ತಿನ್ನೋದ್ರ ಏನದು ನೀನು?
ಏನಿಲ್ಲ, ದೋಸ್ತರ ಜೋಡಿ ನಾಲ್ಕು ಮಂದಿ ಹೋಗಿ ಅಂದ್ರೆ ನೂರು ರೂಪಾಯಿ ಉಳಿತದ ಬಜ್ಜಿ ತಿಂದೆ ಅಂದ್ರ.
ಬಜ್ಜಿ ಮನ್ಯಾಗ ಕಮ್ಮಗೆ ಎರಡು ರೊಟ್ಟಿ ತಿನ್ನಕ್ಕೆ ಬುಳಕ್ ಏನಾಗ್ತೈತಿ ನಿನಗ?
ಈಗ ನಾಲ್ಕು ಮಂದಿ ಹೋದ್ವಿ ಅಂದ್ರೆ ಅಲ್ಲಿ ಅಡ್ಡಾಡ್ಬೇಕಾಕ್ಕದ.
ಬಜ್ಜಿ ತಿನ್ಬೇಡ್ರಲ್ವ,
ಹ್ಮ್
ಕೆಮ್ಮ ನೆಗಡಿ ದಮ್ಮ ಬರ್ತೈತಿ ಅದಕ್ ನಾಳೆ.
ಹ್ಮ್ ಮತ್ ನಾಲ್ಕು ಮಂದಿ ಹೋಗಿನಿ ಅಂದ್ರೆ ತಿನ್ನೋರೇ ನಾವ್ ಅಲ್ಲಿ. ಕೊಡು ಇರ್ಲಾಕ, ನೀ ಬರೀ ಹಾಳು ಪರೋಡ್ ಓದಬೇಡ, ಒಂದ್ ನೂರು ರೂಪಾಯಿ ಕೊಡು.
ಹೋಗು ಮೊದಲು ಹೋಗಿ ಚಜ್ಕ ಉಂಡ್ಕೆ ಹಾಲ ಚಜ್ಕ ಉಂಡ್ಕೆ ಹೊಲ್ ಕಡೆ ಹೋಗು ಹೋಗು. ಆ ದನಕರ ಬರ್ತಾವ, ಬಿತ್ತಿದ ಹೊಲ ಐತಿ, ಹೋಗ
ಏ ರೊಕ್ಕ ಕೊಟ್ ಕೊಟ್ಟು ಮೊದಲು ತಲೆಗೆ ಹಚ್ತಾಳ, ಈಗಿದ್ರ ತಿಂದ್ ಬೀಳತ್ತ.
ನೀ ಎಲ್ಲಿ ಹೋಗ್ಬೇಡ ಊರಿಗೆ.
ಹೋಗಲ್ಲ ಹೋಗು ಮೊದಲು ಹೋಗು. ಇಲ್ಲಿ ಆಕಿಗೆ ಈಕಿನೂ ನೋಡಿ, ನಿಮ್ ಸಣ್ಣವ ನಿಮ್ಮ ಅವ್ವ ಈ ನಮ್ಮನೆ ದಗದಿಲ್ಲ ಬಗಸಿಲ್ಲ, ಒಟ್ಟ ಸುಮ್ಮದ ನಣ ಸುತ್ತಾರ ಸುತ್ತರಿತಾರ.
ಹಂಗ ಒದರಾಡಬೇಡವೆ, ಆಯಿಗೆ ಬೈಬೇಡ್ದ ಹಂಗ.
ಆ ಮುಂಜಾವ
ನಮಗ ನಮಗ ಹೆಂಗ್ ಬೈತ?
ವಯಸ್ಸಾಗ್ಯದ, ಹಿರಿಯ ಮನುಷ್ಯರು ಹೇಳ ಹೇಳ್ತಾರ.
ಹ್ಮ್ ವಯಸ್ಸಾಗ್ಯದನ, ವಯಸ್ಸಾದ ಕುಂದಿರ್ಬೇಕು.
ಹರಿಯದ ಕಾಲ ಕೆಟ್ಟ ಉರ್ದಿರ್ಬೇಕು, ಈಗ ಇಟ್ಟು ಉರಿತಾಳ ನಿಮ್ಮ ಅಮ್ಮ.
ಆ ಏನ?
ಹರಿಯದ ಕಾಲ ಕೆಟ್ಟ ಉರ್ದಿದ್ದಾಳ ಆಕಿ.
ಹ್ಮ್
ಹಾ,
ಆ
ಉರ್ದಾಳ ಏನ್ ಮಾಡ್ಯಾಳ? ಇದ್ದಿದ್ ಹೇಳಾಕತ್ತಾಳ, ಹಿಂದಕ್ ಮಾಡ್ಕೊಂಡ್ ತಿಂದಿದ್ದು
ಏನ್ ಹೇಳ್ತಾಳ ಅಪ್ಪ? ತೀರ ಐತಿರಿ ಜರ.
ಮುಂಜಾನೆ ಒಂದು ಕಪ್ ಚಾ ಮಾಡ್ಕೊಟ್ರ ಉಂಡೆ ಎತ್ತಿ ತಿಂದ ಎತ್ತೇನೋ ಅನ್ನೋದಿಲ್ಲ,
ನೋಡು. ಮತ್ತೆ ವಯಸ್ಸಾದ ಮುದುಕಿ ಅದ, ಒಂದ್ ಬಿಸಿ ರೊಟ್ಟಿ ಮಾಡಿ ಕೊಡಾಕ್ ಬರೋದಮ್ಮ
ಅನ್ನ ಮಾಡಿರ್ತಾವ.
ಈಗ ಅಕ್ಕ ಇದಕ್ಕೆ ಏಟ್ ತಿನ್ಸಿದ್ರ ಆಟ ಅದ, ಏಟ್ ಉಣ್ಸಿದ್ರ ಆಟ ಅದ, ಒದರ್ದು ಬಿಡದ್ರ
ಎಲ್ಲಾ ಡುಕಾಣಿ
ಕಪರತ್ ಬಡ್ದು
ಹುಳ ಹಾಕರ್ ಬ್ಯಾಡ ಇದಕ್ಕ.
ಎಲ್ಲಾ ಡುಕಾಣಿ ಡುಕಾಣಿ ಅಂದಾರ
ಅವಕ್ಕ, ಕಪರತ್ ಬಡ್ದದು, ಕಪರತ ಕಪರತ್ ಬಡ್ದದ ಅದಕ್ಕ.
ನೋಡಪ್ಪ ಎಣ್ಣ.
ಬಿಡು, ಸುಮ್ಮನ್ ಬೆಟ್ಟಕೊಂಡು ಹೋಗೋ ಗುಡಿ ಯಾಕೆ ಕತ್ತಿ ಕಡಿತೀನಿ ನೀನು?
ಏ ಯಪ್ಪ, ನಾವ್ ಇವ್ರಂಗ ಮಾಡಿದ್ರ ನಮ್ ಸಂಸಾರ ಆಗ್ತದಿಲ್ಲ. ನಮ್ ಮುದುಕ ಹೋಯ್ತದ ಕಣ್ಣು ಮುಚ್ಕೊಂಡು ತಣ್ಣ ಕೊರ್ಲಿಕ್ಕಿಟ್ಟು ಹೋದ.
ಅವ ಪುಣ್ಯ ಮಾಡ್ಕೊಂಡ, ನಿಂದ ಕರ್ಮ. ಈಗ ಸತ್ಯ ಏನ್ ಮಾಡ್ತೀವಿ? ಅವ್ರ ಗುಡಿ ಕತ್ತಿ ಕಡಿಯಕ್ ಹೋಗ್ಬೇಡ.
ಅವ ಹೋಗಿ ತಣ್ಣ ಕುಣ್ಯಾಕ ಕೂತ ನನಗಿಟ್ಟು ಹೋದ. ಇವ್ರ ಕಲೆ ಅನ್ಸ್ಕೊಂಡ್ ತೊಳಸ್ಕೋಬೇಕಲ್ಲ ನಾನು.
ಅದೇ ಅವ ಪುಣ್ಯ ಮಾಡ್ಯಾನ, ಪುಣ್ಯ ಮಾಡ್ಯಾನ, ಎಷ್ಟ್ ಚಲೋ ಇದ್ದ ನಿನ್ಗತಿ ಇದ್ನ.
ಏ ದೇವಿ ಒದ್ರ ಬೇಡ, ಹೋಗು ಹೋಗ, ಚಚ್ಕ ಹಾಕಿ ಹಾಲ್ ಹಾಕಿ ಕೊಡು. ಏನಾರ ಒದರ್ಸ್ಕೋತಿ?
ಏನ್
ಅಗ್ಗ ಸೂಳೆ ಅಲ್ಲ, ಅಗ್ಗ ಸೂಳೆ.
ನೋಡು.
ಯವ್ವ,
ಹ್ಮ್ ಹೇಳಪ್ಪ ತಿನ್ ಹೇಳ.
ಮುತ್ತೆ ಪುಣ್ಯ ಮಾಡಿದ್ನಂತ ನೀ ಪಾಪ ಮಾಡಿ ಅಂತ ಹೇಳ್ತಾರ ನೋಡು.
ನಮ್ಮನ ಬೈತಾಳ ಆಕಿ, ಅಗ್ಗ ಸುಳ್ಯಾರ ಅಂತಾಳ, ಒಕ್ಕಡ್ ಸುಳ್ಯಾರ ಅಂತಾಳ.
ಹೋಗ
ಹಾ
ಮತ್ತ ಹರ್ಯಾರ ಶೇರ ಎತ್ತಿದ್ದಾಳ ಈಕಿ.
ಅಗ್ಗದಕ್ಕಿನೇ ಹೋಗು, ಹೋಗ್ರಿ
ಮತ್ತೆ ನೀ
ಹೋಗ
ಒಳಗ
ಮಾಡ್ತೀರಿ ಹೆಂಗ?
ಹೋಗ, ಏನ್ ಮಾತಾಡ್ತಿ? ಹೋಗ್ಬಿಡ ಆ ಕಡೆ ಪೀಡ.
ನೀ ಮಾಡ್.
ಹೋಗ ನಡ್ರಿ. ಒಂದು ದಗದಿಲ್ಲ ಬಗಸಿಲ್ಲ,
ಚೆನ್ನಾಗೈತಿ ಒದರ್ದ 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 ನಡಿಯಪ್ಪ ತಿನ್ನು ತಿನ್ನ ನಡಿ ಚಜ್ಕ ತಿನ್ನತ್ತ.
ಮಕ್ಳಿಗೆ ಕಲಿಸ್ತಾವ ನೋಡು.
ಹ್ಮ್ ಚೆನ್ನಾಗಿದ್ದಿ ತಗೋ.